ಇದು ನಿಜಕ್ಕೂ ಎಲ್ಲ ಒಂದು ಕಡೆ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ನಮ್ಮ ಬಹುಸಂಖ್ಯಾ ಜನರ ಭಾವನೆಯನ್ನು ಗೌರವಿಸೋಕ್ಕೂ ರಕ್ಷಣೆ ಕೊಡಲಿಕ್ಕೂ ವಿಫಲವಾಗಿರುವಂಥ ಸರ್ಕಾರ ಇದ್ದರೇನು ಬಿಟ್ರೇನು, ಇಂಥ ಸರ್ಕಾರ ಅಸ್ತಿತ್ವದಲ್ಲೇ ಇರಬಾರ್ದು ಕರ್ನಾಟಕದಲ್ಲಿ. ಇಮಿಡಿಯೇಟಾಗಿ ಇಂಥ ಸರ್ಕಾರಗಳು ವಜಾ ಆಗಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ.
ಇದುವರೆಗೂ ಈ ಒಂದು ಪ್ರಕರಣದ ಬಗ್ಗೆ ಸರ್ಕಾರದಿಂದ ಉತ್ತರ ಇಲ್ಲ. ವಲಯಕ್ಕೆ ಮತ್ತೆ ಅತಿಯಾದ ತುಷ್ಟೀಕರಣ, ಸಮರ್ಥನೆ ಇದಕ್ಕೆಲ್ಲ ಕಾರಣನ ಸರ್? ಪ್ರತಿ ಸಾರಿ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆಯಿತು.
ಹೌದು, ಆಗಲೂ ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಕೂಗಿ ಇಲ್ಲ ಅಂತಂದರು. ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿನಲ್ಲಿ ಇರೋರನ್ನ ಬಿಟ್ಕೊಡುವಂಥದ್ದು, ಅವ್ರ ಮೇಲೆ ಮಾನವೀಯತೆ ಆಧಾರದ ಮೇಲೆ ಅವ್ರನ್ನೆಲ್ಲ ಕೇಸ್ ವಿಡ್ರಾ ಮಾಡಬೇಕು ಅಂತ ಹೊಟ್ಟಿರುವಂಥದ್ದು, P F I S D P I ಅವರನ್ನು ಮೇಲೂ ಕೇಸ್ ವಿಡ್ರಾ ಮಾಡಿದಂಥದ್ದು, ಇವೆಲ್ಲವೂ ಬಾರ್ ಬಾರಿ ನೋಡ್ತಾ ಬಂದ್ವಿ. ಎಲ್ಲ ಸಂದರ್ಭದಲ್ಲೂ ರಾಮ ಅಂದರೆ ಕಾಲ್ಪನಿಕ, ರಾಮ ಏನು ಇದಾನ, ರಾಮ ಏನು ಅಲ್ಲಿ ಜನ್ಮ ಪಡೆದಿರ, ರಾಮ ಮಂದಿರಕ್ಕೆ ಹೋಗ್ಬೇಕಾ, ಏನು ಎಲ್ಲ ಸಂದರ್ಭದಲ್ಲೂ ಹೀಗೆ ಉಡಾಫೆ, ದುರಂಕಾರದ ಮಾತುಗಳು, ಬರೀ ದುರಂಕಾರ. ಈ ದುರಂಕಾರದ ಮಾತುಗಳನ್ನು ಎಷ್ಟು ಅಂತ ಸಹಿಸ್ಕೊಳಕ್ಕಾಗ್ತದೆ? ಆಯಿತು, ಏನೋ ನಾವು ಸಹಿಷ್ಣುತೆ, ಇನ್ನೊಬ್ಬರು ಏನೋ ಸ್ವಾತಂತ್ರ್ಯ ಇದೆ ಮಾತಾಡಿ, ಆದರೆ ಈ ರೀತಿ ಒಬ್ಬ ಧರ್ಮ ಆಚರಣೆಯನ್ನು ಮಾಡೋದು, ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಅಡಚಣೆ ಮಾಡುವಂಥದ್ದು, ಈ ರೀತಿ ಒಂದೇ ಧರ್ಮ ಇರೋದು, ಒಂದೇ ದೇವರು ಇರೋದು, ಈ ರೀತಿ ಹೇಳಿದ್ರೆ ಹೆಂಗೆ? ಏನು ಕಾಫೀರ್ ಅಂತ ಹೇಳಕ್ಕೆ ಕೊಟ್ಟಿದ್ದಾರಲ್ಲ, ಈ ರೀತಿ ಪರಿಸ್ಥಿತಿ ಆದರೆ ಹೇಗೆ? ನಿಜಕ್ಕೂ ಇದೆಲ್ಲ ಒಂದು ಕಡೆ ಒಳ್ಳೆಯ ಸಂದೇಶ ಅಲ್ಲ. ಜನ ಸಿಡಿರ್ಬೇಕು. ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗಲೇ ಈ Congress ಪಕ್ಷದವರು, Congress ಸರ್ಕಾರದವರು ಅದನ್ನೇ ಡಿಫೆಂಡ್ ಮಾಡ್ಕೊಂಡಿದ್ರು. ನಾಸೀರ್ ಹುಸೇನ್ನ ಯಾಕೆ ಸಸ್ಪೆಂಡ್ ಮಾಡಲಿಲ್ಲ ಅವರು ಅವತ್ತು? ಅವ್ರು ನಡ್ಕೊಂಡಿದ್ದ ರೀತಿ ಏನಾರು ಇವ್ರಿಗೆ ಏನಾರ ಒಂದು ಕಿಂಚಿತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆಯವ್ರ ಭಾವನೆಗಳನ್ನು ಗೌರವಿಸಬೇಕು ಅಂತ ಒಂದು ಕಾಳಜಿನೂ ಇಲ್ಲ, ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ, ಇದ್ರ ಬಗ್ಗೆ ಜವಾಬ್ದಾರಿನೂ ಇಲ್ಲ. ಹಾಗಾಗಿ ಇಂಥ ಸರ್ಕಾರಗಳು ಇದ್ರೇನು ಬಿಟ್ರೇನು, ಇಂಥ ಸರ್ಕಾರಗಳು ಮೊದಲು ಹೋಗಬೇಕು. ಇಂಥ ಸರ್ಕಾರಗಳನ್ನು ಯಾವ ಕಾರಣದಲ್ಲೂ ಇರಬಾರ್ದು.
ಡಿ ಕೆ ಶಿವಕುಮಾರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಒಂದು ವಿಚಾರದಲ್ಲಿ?
ಡಿ ಕೆ ಶಿವಕುಮಾರ್ ಅವರಾಗಲಿ, Congress ಒಟ್ಟಾರೆ Congress ಹೆಂಗ್ರಿ, ಎಲ್ಲರನ್ನೂ ನೋಡಿ ಅವರು ಯಾರು ಒಬ್ಬರಲ್ಲಿ ನೆಟ್ಟಿಗಿದಾರ? ಒಬ್ಬರೂ ಇಲ್ಲ. ಹಾಗಾಗಿ ನಾವೇನು ಒಬ್ಬೊಬ್ಬರೇ ಸಪ್ರೇಟಾಗಿ ಆಯ್ಕೆ ಮಾಡ್ಕೊಳ್ಳೋಂಥದ್ದು ಅಲ್ಲ. ಒಟ್ಟು Congress ಸಂಸ್ಕೃತಿನೇ ಇದು, Congress ಸಂಸ್ಕೃತಿನೇ ಇದು. Congress ನಲ್ಲಿರುವಂಥ ಪ್ರತಿಯೊಬ್ಬರು ಇದೇ ಧೋರಣೆ. ಅವ್ರ ನಾಯಕರು Rahul Gandhi ಯಿಂದ ಶುರು ಆದರೆ ನಿನ್ನೆ ಬಂದು ಏನೆಲ್ಲ ಹೇಳ್ತಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾರೆ. ಎಲೆಕ್ಟ್ರೋ ಈಗ ಬೇರೆ ಬೇರೆ ಮಾತಾಡೋದು ಬೇಡ. ಇವತ್ತಿನ ಈ ವಿಚಾರ ನಿಜಕ್ಕೂ ಎಲ್ಲ ಭಾರತೀಯರ, ಎಲ್ಲರ ಕನ್ನಡಿಗರ, ಎಲ್ಲ ಶ್ರೀರಾಮನ ಭಕ್ತರ ಮನಸ್ಸಿಗೆ ನೋವು ತರುವಂಥದ್ದು, ಸನಾತನ ಧರ್ಮವನ್ನು ಪಾಲನೆ ಮಾಡ್ತಿರೋರಿಗೆ ಎಲ್ಲರಿಗೂ ನೋವು ತಂದಿದೆ. ಖಂಡಿತ ಈ ನೋವು ತಂದಿರುವಂಥ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಸರ್ಕಾರ ಭಾಳ ಸ್ಪಷ್ಟ ನಿಲುವನ್ನು ವಹಿಸದ ಕಾರಣ ಎಲ್ಲ ಒಂದು ಕಡೆ ವಿಫಲರಾಗಿದ್ದಾರೆ.
ನಿನ್ನೆ ಕನಕಪುರದಲ್ಲಿ ಸಮಾವೇಶ ಮಾಡಿದ್ರಿ ಸರ್, ಹೇಗಿತ್ತು sir response? D K Shivakumar
ಜನಸಾಗರವೇ ಹರಿದು ಬಂದಿದೆ, ಜನ ಸಾಗರ ಹರಿದು ಬಂದಿದೆ. ಇವತ್ತು ಭಾಳ ಸ್ಪಷ್ಟವಾಗಿ ಕನಕಪುರದಲ್ಲೇ ನಮಗೆ ಬೇಡಪ್ಪ, ಇವ್ರಿಗೆ ಓಟ್ ಕೊಡೋದ್ರಿಂದ ಏನು ಪ್ರಯೋಜನ? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಡಿ ಕೆ ಸುರೇಶ್ ಹೋಲಿಸ್ಕೊಂಡಾಗ ಅಜಗಜಾಂತರ ನಮ್ಮ ಧ್ವನಿಯಾಗಿ ಸಿ ಎನ್ ಮಂಜುನಾಥ್ ಎಷ್ಟು ಅದ್ಭುತವಾಗಿರುವಂಥ ವ್ಯಕ್ತಿ, ಎಂತೂ ಗೌರವಾನ್ವಿತ ವ್ಯಕ್ತಿ. ಇನ್ನೊಂದು ಕಡೆ ಡಿ ಕೆ ಸುರೇಶ್ ಮತ್ತು ದೇಶ ಮಟ್ಟದಲ್ಲಿ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಹೋಲಿಕೆ ಮಾಡಲಿಕ್ಕೆ Rahul Gandhi ಗೆ ಆಗುತ್ತಾ? Rahul Gandhi ಡಿ ಇಲ್ಲಿ ಡಿ ಕೆ ಸುರೇಶ್ ಒಂದು ಕಡೆ, ಒಂದು ಕಡೆ ನರೇಂದ್ರ ಮೋದಿಯವರು, ಇನ್ನೊಂದು ಕಡೆ ನರೇಂದ್ರ ಮೋದಿಯವರು ಮತ್ತು ಸಿ ಎನ್ ಮಂಜುನಾಥ್. ಇವರಿಬ್ಬರು ಜೋಡಿ ನೋಡಿದಾಗ ಇವರಿಬ್ಬರು ನೋಡ್ಲಿಕ್ಕೆ ಆತ Rahul Gandhi ಮತ್ತು ಡಿ ಕೆ ಸುರೇಶ್ ನೋಡಿದಾಗ ಯಾರಿಗನ್ಸುತ್ತೆ ಮತ ಇವ್ರಿಗೆ Congress ಗೆ ಆಟ ಓಟ್ ಹಾಕಬೇಕು ಅಂತ. ಹಾಗಾಗಿ ಜನ ಸಾಗರವೇ ಹರಿದು ಬಂದಿದ್ದಾರೆ. ಇವರು ಭಯ ಭಯ ಇವರು ಬೆದರಿಕೆಗೆ ಯಾವುದಕ್ಕೂ ಅಂಜದೆ ನೇರವಾಗಿ ಜನ ಆಚೆ ಬಂದು ಮತ್ತೊಮ್ಮೆ ಮೋದಿ ಸರ್ಕಾರ ಅಂತ ನಾವು ಸಿ ಎನ್ ಮಂಜುನಾಥ್ ಅವ್ರನ್ನೇ ಗೆಲ್ಲಿಸ್ತೀವಿ ಅಂತ ನಿಶ್ಚಯ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿನೇ ಕನಕಪುರದ ಆ ಒಂದು ಸಭೆ.
ದೇವೇಗೌಡರು ಮತ್ತು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಮೊನ್ನೆಯಿಂದ ಡಿ ಕೆ she ವಿರುದ್ಧ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಒಂಬತ್ತು ವರ್ಷದ ಬಾಲಕಿನ ಅಪಹರಿಸಿಕೊಂಡು ಆಸ್ತಿ ಲಪ್ಟಾಯಿಸಿದ್ರು ಅನ್ನುವಂಥ ಆರೋಪ. ಇದು ಹೆಂಗ?
ನೋಡಿ, ಇದು Congress ಇನ ಸಂಸ್ಕೃತಿ. ವಿಶೇಷವಾಗಿ ಶಿವಕುಮಾರ್ ಅವ್ರ ಮೇಲೆ ಯಾವಾಗಲೂ ಇಂಥ ಆಪಾದನೆ, ಯಾವಾಗಲೂ ಭೂಮಿ ಕಬಳಿಕೆ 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 ಅನ್ನೋಂಥದ್ದು. ಇವತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಒಂದು ಸೀರಿಯಸ್ ಅಲಿಗೇಷನ್ ಅನ್ನು ಮಾಡಿದ್ದಾರೆ. ಅದಕ್ಕೆ ಶಿವಕುಮಾರ್ ಅವರು ಉತ್ತರ ಕೊಡಬೇಕು. ಈ ರೀತಿ ಒಂದು ಗಂಭೀರವಾದಂಥ ಆಪಾದನೆಯನ್ನು ಮಾಡಿದಾಗ ತೆಳ್ಳಾಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ನ್ಯಾಯಾಲಯದಲ್ಲೂ ತೀರ್ಪನ್ನು ಬಂದಿದೆ ಸ್ಪಷ್ಟವಾಗಿ ಇವರು ವಿರುದ್ಧವಾಗಿ ಅನ್ನೋದನ್ನ ಮಾಜಿ ಪ್ರಧಾನಮಂತ್ರಿಗಳು ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನೂ ಇವ್ರ ಹತ್ರ ಉತ್ತರ ಇಲ್ಲ ಅಂದರೆ ಯಾವ ರೀತಿ ರೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇಲಿನೇ ಎದ್ದು ಬಲ ಮೇತಿರ್ರೆ?
ಅವ್ರು ರಿಯಾಕ್ಟ್ ಮಾಡಿದ್ದಾರೆ ಸರ್, ಚಿಲ್ಲರೆ ರಿಯಾಕ್ಟ್ ಅವಕ್ಕೆಲ್ಲ ನಾನು ಉತ್ತರ ಕೊಡಲ್ಲ.
ಅದಕ್ಕೆ ಹೇಳಿದ ಹಿಂಗೆ ಉಡಾಫೆ ಮಾತುಗಳು. ಏ ಸೀರಿಯಸ್ ಆಗಿ ಅವ್ರು ಅಲಿಗೇಷನ್ ಮಾಡಿದಾಗ ಹಿಂಗೆ ಉಡಾಫೆ ಮಾತು ಹೇಳೋಂಥದ್ದಾ? ಈ ರೀತಿ ಪ್ರತಿಕ್ರಿಯೆ ಕೊಡೋಂಥದ್ದಾ? ಒಂದು, ನೀವೇನು ಸಾಮಾನ್ಯ ಮನುಷ್ಯ ಅಲ್ಲ, ಸಿ ನಾಗರಿಕರಾಗಿರಲಿಲ್ಲ, ನೀವು ಈ ರಾಜ್ಯದ ಉಪಮುಖ್ಯಮಂತ್ರಿ, ನಾಡಿನ ಜನತೆ ಕಾಪಾಡೋಂಥವ್ರು, ಜನತೆನ ಕಾಪಾಡೋಂಥವ್ರು. ಈ ನೀವೇ ಈ ರೀತಿ ನಡ್ಕೊಂಡ್ರೆ ಬೇರೆ ಯಾರಿಂದ ಉತ್ತರ ಬಯಸ್ಬೇಕು? ನೀವು ಉತ್ತರ ಕೊಡಲೇಬೇಕ್ರಿ. ನಿಮಗೆ ಬದ್ಧತೆ ಇದ್ದರೆ, ನಿಮಗೆ ಜವಾಬ್ದಾರಿ ಇದ್ದರೆ, ಎಲ್ಲ ಒಂದು ಕಡೆ ಸೂಕ್ಷ್ಮತೆ ಇದ್ದರೆ, ಕಾನೂನನ್ನ ಗೌರವಿಸುವಂಥವ್ರಾಗಿದ್ದರೆ ಉತ್ತರ ಕೊಡ್ರಿ.